ಕೋಚಿಮುಲ್ ಒಕ್ಕೂಟದ ಆಡಳಿತ ಮಂಡಳಿಯ ಅಭಿವೃದ್ಧಿಯನ್ನ ಸಹಿಸದೆ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಅವರು ಸುಖ ಸುಮ್ಮನೆ ಆರೋಪಗಳನ್ನ ಮಾಡುತ್ತಿದ್ದು ಅವರಿಗೆ ಶೋಭೆ ತರುವುದಿಲ್ಲ ಎಂದು ಶಾಸಕ ಕೆವೈ ನಂಜೇಗೌಡ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಕೋಲಾರ ನಗರದ ಹೊರವಲಯದ ನಾರಾಯಣಿ ಕಲ್ಯಾಣ ಮಂಟಪದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕೋಚಿಮುಲ್ ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಸೋತಿದ್ದು ಅವರಿಗೆ ಇಂದಿನ ಕೋಮೂಲ್ ಆಡಳಿತದ ಮಂಡಳಿಯ ಅಭಿವೃದ್ಧಿ ಕಾರ್ಯಗಳನ್ನು ಕಂಡು ಸಹಿಸಿಕೊಳ್ಳದೆ ನಮ್ಮ ಆಡಳಿತ ಮಂಡಳಿಯ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದು ಸರಿ ಬರುವುದಿಲ್ಲ ಎಂದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಂವಿಕೆ ಡೈರಿಗೆ ಮಾಜಿ ಸಚಿವ ಬಚ್ಚೇಗೌಡ ಅವರು ಜಾಗವನ್ನ ಗುರುತಿಸಿ ನೀಡಿದ್ದು ಅದು ಕೆವಿ ನಾಗರಾಜ್ ಅವರಿಗೆ ನೆನಪಿಲ್ಲ. ಇನ್ನು ಇವರು ಬಿಜೆಪಿಯ ಸುಧಾಕರ್ ಅವರ ಹಿಂದೆ ಹೋಗಿದ್ದಾರೆ. ಇನ್ನು ಒಳ್ಳೆಯ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಿದ ಬಿಎನ್ ಬಚ್ಚೇಗೌಡ ಅವರ ನೆನಪು ಎಲ್ಲಿ ಇರುತ್ತದೆ ಎಂದು ತಿರುಗೇಟು ನೀಡಿದರು. ನಮ್ಮ ಆಡಳಿತ ಮಂಡಳಿಗೆ ಸಿಕ್ಕ ಐದು ವರ್ಷಗಳ ಅವಧಿಯಲ್ಲಿ ಕೇವಲ ಎರಡು ವರ್ಷದ ಅವಧಿ ಮಾತ್ರ ಅಧಿಕಾರ ಸಿಕ್ಕಿದ್ದು, ಸಿಕ್ಕಿರುವ ಅವಧಿಯಲ್ಲಿ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಲಾಗಿದೆ ಎಂದು ಹೇಳಿದರು.
ಆರು ವರ್ಷ ಆಯಿತು, ಮತ್ತೆ ಐದನೇ ವರ್ಷ ನಮ್ಮ ಆಡಳಿತ ಮಂಡಳಿ ಕೂಡ ಆಯಿತು. ನಮ್ಮ ಆಡಳಿತ ಮಂಡಳಿ ಏನೇ ತೀರ್ಮಾನ ತಗೊಂಡ್ವಿ ಹಾಲು ಉತ್ಪಾದಕರ ಪರವಾಗಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಪರವಾಗಿ, ಅಪ್ಪಿತಪ್ಪಿ ಎಲ್ಲ ಒಂದು ಕೂಡ ಈ ಮಿಸ್ಟೇಕ್ ಬಂದಿರ್ಬೋದು. ಆದರೆ ನೀವೆಲ್ಲರೂ ಕೂಡ ತುಂಬಾ ನಮ್ಗೆ ಸಹಕಾರ ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ ಹಾಲು ಉತ್ಪಾದನೆ ಜಾಸ್ತಿ ಆಯಿತು. ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷರು ಒಕ್ಕೂಟ ಒಳ್ಳೆ ಚೆನ್ನಾಗಿ ಹಾಲು ಉತ್ಪಾದಕರ ಪರವಾಗಿ ಆಡಳಿತ ಕೊಡ್ತಾರೆ ಅಂತ ಆಡಳಿತ ಮಂಡಳಿ ಅಂತ ನಾನು ಹೇಳ್ಕೊಳ್ಳೋದಲ್ಲ. ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ನೀವು ಕೊಟ್ಟಂತ ಸಹಕಾರದಿಂದ ಉತ್ಪಾದನೆ ಗುಣಮಟ್ಟ, ಅದ್ರ ಜೊತೆಗೆ ನಾವು ಆಡಳಿತ ಮಂಡಳಿ ಹಾಲಿನ ದರವನ್ನು ಕೊಡೋದ್ ಜೊತೆಗೆ ಇವತ್ತು ಇತಿಹಾಸ ಪುಟಗಳಲ್ಲಿ ಈ ಆಡಳಿತ ಮಂಡಳಿ ಏನಪ್ಪ ಫೋನ್ ಹಾಕೊಡಪ್ಪ, ಫೋನ್ ಹಾಕೊಡ್ರಿ. ಈ ಆಡಳಿತ ಮಂಡಳಿ ತಗೊಂಡಂತ ಐದು ವರ್ಷದ ತೀರ್ಮಾನಗಳು ಇತಿಹಾಸ ಪುಟಗಳಲ್ಲಿ ನೀವು ಕೊಟ್ಟಂತ ಸಹಕಾರದಿಂದ ಉತ್ಪಾದನೆ ಮಾಡಿಕೊಂಡು ಬೇರೆ ಬೇರೆ ಯೋಜನೆಗಳ ಸ್ಕೀಮ್ಗಳನ್ನ ಕೊಟ್ಕೊಂಡು ಇವತ್ತು ಮುನ್ನೂರ ಐವತ್ತು ಕೋಟಿ ಪ್ರಾಜೆಕ್ಟ್ ಅನ್ನ ಬರೀ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಎಂ ಇ ಕೆ ಗೋಲ್ಡನ್ ಡೈರಿಗೆ ಸರ್ಕಾರ ಯಾವುದೇ ಸರ್ಕಾರ ದುಡ್ಡು ಕೊಟ್ಟಿಲ್ಲ. ಜೆ ಡಿ ಎಸ್ ಸರ್ಕಾರ, ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಾವು ಅವರು ದುಡ್ಡು ಕೊಟ್ಟಿರೋದು ಕೊಟ್ಟಿಲ್ಲ, ನಾವು ಕೇಳೋದು ಅಂತ ಸಂದರ್ಭ ಬಂದಿಲ್ಲ. ನಮ್ಮ ಆಡಳಿತ ಮಂಡಳಿ ಮಾಡಿರೋ ಬುದ್ಧಿವಂತನದಲ್ಲಿ ಇವತ್ತು ನಾವು M B K golden dairy ಕಟ್ತಾ ಇದೀವಿ. ಚಿಕ್ಕಬಳ್ಳಾಪುರದ ನಾವು ಜಮೀನು ಕೊಟ್ಟಿದ್ದೀವಿ ಅಂತ ನಾಗರಾಜ್ ಅವರು ಹೇಳ್ತಾ ಇದ್ರು. ನಾಗರಾಜ್ ಅವರೆಲ್ಲ ಕೊಟ್ಟಿದ್ದು ಜಮೀನು ಅವತ್ತು ಬಚ್ಚೇಗೌಡರಿದ್ರಲ್ಲಿ ಶಾಸಕರಾಗಿ. ಬಚ್ಚೇಗೌಡರು ನೆನಪು ಮಾಡ್ಕೊಬೇಕು ನಾಗರಾಜ್ ಅವರು. ಅವರ ಆಶೀರ್ವಾದ ನಿರ್ದೇಶಕರು ಅಧ್ಯಕ್ಷರಾಗಿದ್ದು ಅವ್ರ ಕಾಲದಲ್ಲಿ ಇವತ್ತು ಏನಾರ ಮೆಗಾ ಡೈರಿ ಚಿಕ್ಕಬಳ್ಳಾಪುರದಲ್ಲಿ ಅಂತ ಜಾಗದಲ್ಲಿ ಕಟ್ಟಿದ್ವಿ ಅಂದ್ರೆ ನಾವು ಬಚ್ಚೇಗೌಡರನ್ನ ನೆನಪು ಮಾಡ್ಕೊಬೇಕು. ಪಾಪ ಬಚ್ಚೇಗೌಡರನ್ನ ಮರ್ತು ಹೋಗ್ಬಿಟ್ಟವ್ರು ಇವರು. ಇವಾಗ ಸುಧಾಕರ್ ಅವ್ರ ಗ್ಯಾಪ್ ಬಂದ್ಬಿಟ್ಟವ್ರು ಯಾರಿಗೆ?
ನಮ್ಮ ನಾಗರಾಜ್ ಅವರಿಗೆ, ನಾಗರಾಜ್ ಅವರು ರಾಜಕೀಯವಾಗಿ ಹೆಂಗ್ ಬಂದ್ರು, ನಾಗರಾಜ್ ಅವರು ರಾಜಕೀಯವಾಗಿ ಅವಕಾಶ ಎಲ್ಲಿಂದ ಬಂತು? ಜೆ ಡಿ ಎಸ್ ಮತ್ತೆ ಬಚ್ಚೇಗೌಡರು ಕೊಟ್ಟಿದ್ದನ್ನ ಮರ್ತೋಗ್ಬಿಟ್ಟವ್ರೆ. ಈ ಬಿಜೆಪಿ ಸುಧಾಕರ್ ಅವ್ರ ಜೊತೆಗೆ ಹೋಗಿ ಅಧಿಕಾರ ಹೋಗ್ಬಿಟ್ಟದೆ ಈಗ ಅವ್ರಿಗೆ. ಇನ್ನೂ ಕೂಡ ಅದು ಭ್ರಮೆ, ಅದು ಅದೆಲ್ಲ ಆಗೋದಿಲ್ಲ. ಆದರೆ ಬಚ್ಚೇಗೌಡರು ಜಾಗ ಕೊಟ್ಟರು. ಅವತ್ತು ನಮ್ಮ ಮಂಜಣ್ಣವರು ಅಧ್ಯಕ್ಷರಾದರು ಇದ್ರವಾಗ, ನಮ್ಮ ಮಂಜುನಾಥಣ್ಣವರು ಅವರ ಕಾಲದಲ್ಲಿ ಮೆಗಾ ಡೈರಿ ಮಾಡಬೇಕು ಆ ಜಾಗದಲ್ಲಿ ಅಂತೇಳಿ ಐವತ್ತೆರಡು ಕೋಟಿಗೆ ಅವರ ಆಡಳಿತ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ತೀರ್ಮಾನ ತಗೊಂಡಿದ್ರು. ಅದಾದ್ಮೇಲೆ ಬಂದಂತ ಆಡಳಿತ ಮಂಡಳಿ ನಮ್ಮ ಕಾಂತರಾಜಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ನಾನು, ಬಾಬು, ನಾವು ಸುಮಾರು ಜನ ಡೈರೆಕ್ಟರ್ ಇದ್ದೀವಿ. ನಾವು ಕೊಟ್ಟಂತ ಸಹಕಾರದಿಂದ ಅವತ್ತು ಆಡಳಿತ ಮಂಡಳಿ ಇವತ್ತು ಅಲ್ಲಿ ಸುಮಾರು ಇನ್ನೂರು ಕೋಟಿಗಿಂತ ಹೆಚ್ಚಿಗೆ ಮೆಗಾ ಡೈರಿ ಮಾಡಿರೋದು ನಾಗರಾಜರ ಕೊಡುಗೆ ಇಲ್ಲ. ನಾಗರಾಜರ ಕೊಡುಗೆ ಏನಂದ್ರೆ ಸಬ್ ಕಾಂಟ್ರಾಕ್ಟ್ ಸಬ್ ಕಾಂಟ್ರಾಕ್ಟ್ ಮಾಡಿ ನಾನು ಹೇಳಬಾರ್ದು ಅಂತಿದ್ದೆ, ಏನು ಬಾಯ್ಕನ್ನೆಲ್ಲ ಬಾಯ್ಕ್ ಬಂದಾಗೆಲ್ಲ ಮಾತಾಡ್ತಾರಲ್ಲ ನಮ್ಮ ಆಡಳಿತ ಬಗ್ಗೆ, ಅದಕ್ಕೆ ನಾನು ಹೇಳ್ಬೇಕಾಗ್ತದೆ. ಮೆಗಾ ಡೈರಿ ಏನಾದ್ರೆ ಕಳಪೆ ಕಾಮಗಾರಿ ಆಗಿದೆ ಅಂದ್ರೆ ಸಬ್ ಕಾಂಟ್ರಾಕ್ಟ್, ಯಾರು ಸಬ್ ಕಾಂಟ್ರಾಕ್ಟ್ ಇದರಲ್ಲಿ ಅದು ನಾಗರಾಜ ವೆಂಕಟೇಶ್ ಅಣ್ಣವ್ರು ಈಗ ಪ್ರೆಸೆಂಟ್ ಅವರಲ್ಲ ನಿರ್ದೇಶಕರು, ಅವ್ರು ಹೇಳ್ಬೇಕಾಗ್ತದೆ, ನಾನು ಹೇಳೋದಿಲ್ಲ.
ಅವ್ರ ಮಕ್ಕಳೇ ಸಬ್ ಕಾಂಟ್ರಾಕ್ಟ್.
ಸರಿ ರೀ, ಇದು ನಂದಾಗ್ಲಿ ರೀ, ಆಮೇಲೆ ನೆಕ್ಸ್ಟ್
ನೆಕ್ಸ್ಟ್ ಏನು ಸರ್, ಮತ್ತೆ ಆಡಳಿತ ಮಂಡಳಿಗೆ ನೀವೇ ಸ್ಪರ್ಧೆ ಮಾಡ್ತೀರಿ ಸರ್ ಎಲೆಕ್ಷನ್ಗೆ?
ಹಂಡ್ರೆಡ್ ಪರ್ಸೆಂಟ್ ನಾನೆಲ್ಲ ಬಯಸ್ತಾ ಇದ್ದೀನಿ. ನನ್ನ ಆಡಳಿತ ಮಂಡಳಿ ಏನು ಎಲ್ಲ ಒಟ್ಟಿಗೆ ಐದು ವರ್ಷ ಪಕ್ಷಾತೀತವಾಗಿ ನಾವು ಆಡಳಿತವನ್ನು ಕೊಟ್ಟಿದ್ದೀವಿ. ನಾನು ಮತ್ತೆ ನಮ್ಮ ಆಡಳಿತ ಮಂಡಳಿ ಇದೇ ಆಡಳಿತ ಮಂಡಳಿ ಬರಲಿ, ನಾವು ಹಾಲು ಉತ್ಪಾದಕರ ಪರವಾಗಿ ಏನು ಆಡಳಿತ ಕೊಟ್ಟಿದ್ದು ಮುಂದೆ ಇಂಥ ಆಡಳಿತವನ್ನು ಕೊಡೋದಕ್ಕೆ ಸಹಕಾರ ಆಗ್ತದೆ ಅಂತೇಳಿ ನಾನು ಬಯಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಕೋಮುಲ್ ನಿರ್ದೇಶಕರಾದ ಕಾಂತರಾಜ್, ಕಾಡೇನಹಳ್ಳಿ ನಾಗರಾಜ್, ಹನುಮೇಶ್, ಭರಣಿ ವೆಂಕಟೇಶ್, ಡಿವಿ ಹರೀಶ್, ಉಲವಾಡಿ ಬಾಬು, ಕೋಚಿಮುಲ್ ನಿರ್ದೇಶಕ ಗೋಪಾಲಮೂರ್ತಿ ಇತರರು ಇದ್ದರು.